ಹಾ ಪೂಜಾರಿ, ಆ, ನಾವು ಗುಡಿದು ಇದು ಪೂಜೆ ಬರ್ಸಿದ್ವಲ್ರಿ ಇವತ್ತು, ಆ, ಎಲ್ಲ ಸಜ್ಜೈತೇನ್ರಿ? ಹಾ ಅಭಿಷೇಕ ಬರ್ಸಿದ್ರಲ್ರಿ, ಎಲ್ಲ ರೆಡಿ ಮಾಡ್ಕೊಂಡಿನ್ರಿ. ಆ, ಬೇರೆ ಎಲ್ಲಾರ್ದು ಮುಗ್ದೈತಿ. ಈಗ ನೀವು ಬಂದ್ರೆ ಈಗ ನಿಮ್ದು ಅಭಿಷೇಕ ಶುರು ಮಾಡೇ ಬಿಡೋಣ. ಹಾ ನಡ್ರಿ ಹಂಗಿದ್ರೆ, ಆ, ಬಂದ ಬಿಡ್ತೀವಿ, ಕೈಕಾಲು ಮುಖ ತಗೊಂಡು ನಡ್ರಿ ಶುರು ಮಾಡ್ಬಿಡೋಣ ನಡ್ರಿ. ಹ್ಞೂ ಬರ್ರಿ ಹಂಗಿದ್ರೆ. ಹ್ಞೂ ಬರ್ರಿ, ಅಲ್ಲೆಲ್ಲರೂ ನಳ ಐತೆ, ಬಡ ಬಡ ಕೈಕಾಲು ಮುಖ ತಗೊಂಡು ನಡ್ರಿ ಪೂಜೆಗೆ ಹೋಗೋಣ ನಡ್ರಿ. ಹ್ಞೂ ಅಣ್ಣ ಪೂಜೆ ಚಲೋ ಆತಲ್ಲ, ಮಸ್ತ್ ಆತ್ ನೋಡು, ಮನ್ಸಿಗೆ ನೆಮ್ಮದಿ ಆತ್ ನೋಡು ಪೂಜೆ. ಹ್ಞೂ ಅದೇ ಅಂತಾರ, ಮನೆ ದೇವ್ರಿಗೆ ಪೂಜೆ ಮಾಡಿಸಿದ್ರೆ ಎಲ್ಲ ಚಲೋನ ಆಗತ್ತೆ ಅಂತಾರಲ್ಲ, ಚಲೋ ಆತು. ಹ್ಞೂ ನಡ್ರಿ ಆ ಕಡೆ ಅಲ್ಲೆಲ್ಲ ದೇವ್ರದ ನಮಸ್ಕಾರ ಮಾಡ್ಕೊಂಡು ಹೋಗೋಣ ನಡ್ರಿ. ಅಣ್ಣ ಊಟದ್ದು ಅಲ್ಲಿ ದಾಸೋಹ ಕೊಟ್ಟಿಯ ಅಥವಾ ಏನಾರ ಆ, ರೊಕ್ಕ ಪಕ್ಕ ಬರ್ಸ್ಬಿಡೋಣ? ಏ ಇಲ್ಲ, ಊಟಕ್ಕೆ ದಾಸೋಹಕ್ಕೆ ನಾನು ಬರ್ಸ್ಬಿಟ್ಟಿನಿ. ನಮ್ದ ಈಗ ಅಡಿಗೆ ಅಲ್ಲೆಲ್ಲ ಊಟಕ್ಕೆ ಇವತ್ತಿಂದು. ನಡ್ರಿ ಅಲ್ಲೇ ಪ್ರಸಾದ ತೊಗೊಳೋಣ ನಡ್ರಿ. ಹ್ಞೂ ಹೆಂಗೈತಿ ನಮ್ಮ ಮನೆ ದೇವರು, ಖುಷಿ ಆಯ್ತಾ ಇಬ್ಬರಿಗೂ?
ಹಾ ಹ್ಞೂ ರೀ ಮಾವ್ರ, ಚಲೋ ಐತ್ರಿ, ಚಂದ ಐತಿ ಗುಡಿ. ಹ್ಞೂ ಭಾಳ ಚಲೋ ಐತ್ರಿ, ನಂಗೂ ಭಾಳ ಖುಷಿ ಆಯ್ತು. ಹ್ಞೂ ಬರ್ರಿ ಬರ್ರಿ, ಅಲ್ಲಿನ ಗುಡಿಗಳದಾವು, ಎಲ್ಲ ಕಡೆ ನಮಸ್ಕಾರ ಮಾಡ್ಕೊಂಡು ಹೋಗಂಬರ್ರಿ. ಕಾಲೆಲ್ಲ ಬಿಸಿಲು ಎಷ್ಟೈತೆ, ಕಾಲು ಸುಡಕತ್ತ ನಡ್ರಿ, ಬಿಡ ಹೋಗಂಬರ್ರಿ. ಹ್ಞೂ ಇದಂತೂ ಗುಡಿ ಭಾಳ ಚಂದ ಐತಲ್ರಿ, ಕಲ್ಲಿಲ್ಲ ಎಷ್ಟು ಚಂದ ಕೆತ್ತಾರ ನೋಡ್ರಿ. ಒಂದು ಗುಡ್ಡದಾಗನ ಕಡದ ಎಲ್ಲ ಗುಡಿ ಮಾಡ್ಯಾರ. ನನಗಂತೂ ಭಾಳ ಇಷ್ಟ ಆಯ್ತು ನೋಡ್ರಿ. ಆದ್ರೆ ಬಿಸಿಲು ಒಂದೈತಲ್ಲ, ಕಲ್ಲು ಭಯಂಕರ ಸುಡ್ತಾವ. ಬಿಸಿಲು ಇರ್ಲಿಲ್ಲ ಅಂದಿದ್ರೆ ತಣ್ಣಗೆ ಎಷ್ಟು ಚಂದ ಅನಿಸ್ತೈತಿ ತಿನ್ನ ಇದು. ಸ್ವಲ್ಪ ತಂಪತ್ತಾದ್ಮ್ಯಾಗ ಅಷ್ಟು ಎಲ್ಲ ಅಡ್ಡಾಡಿ ನೋಡ್ಬೇಕು ನೋಡ್ರಿ.
ಹ್ಞೂ ಹೌದು. ಆ, ಸ್ವಲ್ಪ ತಡಿ, ಊಟ ಗೀಟ ಎಲ್ಲ ಆದ್ಮ್ಯಾಗ ಸ್ವಲ್ಪ ಇಳುವತ್ತಾಗತ್ತಲ್ಲ, ಅವಾಗ ಹ್ಮ್, ಸ್ವಲ್ಪ ಎಲ್ಲ ಅಡ್ಡಾಡ್ಕೊಂಡು ಬರೋಣಂತ. ತಡಿತೀರಿ ಇಲ್ಲಿ ಅಲ್ಲಿ ಹೊಂಟಿರೋದು ನಮ್ಮ ತಮ್ಮಲ್ಲ ಆತ ರಾಘು. ಹೌದು ಅಲ್ಲ, ಸಾಲಿ ಹಾಸ್ಟೆಲ್ನಾಗ ಓದಕ್ ಹೋಗಿದ್ನಲ್ಲ, ಇಲ್ಲೇ ಕದನಾತ.
ಏನ ನಿಮ್ಮ ತಮ್ಮನ ಅಲ್ರಿ, ಓದಕ್ಕೆ ಹಾಸ್ಟೆಲ್ ಆಗದ ನನ್ನ ತಿಳ್ಯಾಕ ಬರ್ತಾನ? ಏ ಇಲ್ಲ ಅಂದ್ರೆ ಕಾಲೇಜ್ನಾಗ ಏನಾರ ಟ್ರಿಪ್ಗೆ ಬಿಟ್ಟಾರನ್ನ ಬಂದಿರ್ಬೋದು, ಕರೆ ನೋಡ್ರಿ ಒಂದ್ಸಲ.
ರಾಘು, ಏ ರಾಘು! ಅಯ್ಯೋ ದೇವ್ರಿ, ನಮ್ಮಣ್ಣ ಅತ್ತಿಗೆ, ಅಯ್ಯೋ ದೇವ್ರಿ, ಇವ್ರು ಇವತ್ತ ಬರ್ಬೇಕಾ? ಯಪ್ಪ ಸಿಗಬಿದ್ದೆ, ಏನ್ ಹೇಳ್ಬೇಕು ಇವಾಗ ಇವ್ರಿಗೆ? ರಾಘು ನೀನೇನಿಲ್ಲಿ? ಆ, ಅದು ಅಣ್ಣ, ನಾನು ಆಮ್, ಆ, ಯಾಕ ಕನಸ್ನಾಗ ಮನೆ ದೇವ್ರು ಕಾಡಕತ್ತಿತ್ತ, ಅದಕ್ಕೆ ಒಂದ್ಸಲ ಬಂದು ಹೋಗೋಣ ಅಂತಂದು ಕಾಲೇಜಿಗೆ ಒಂದ್ ಸ್ವಲ್ಪ ಎರಡು ದಿವಸ ಅಬ್ಸೆಂಟ್ ಆಗಿದ್ದೆ. ನಿನ್ನೆ ರಾತ್ರಿ ಬಂದೀನಿ, ಇವತ್ತಿದ್ದು ಮುಗಿಸ್ಕೊಂಡು ಇವತ್ತು ರಾತ್ರಿ ಬಿಟ್ಬಿಡ್ತಿದ್ದೆ, ಅದಕ್ಕೆ ಬಂದಿದ್ನಿ. ನೀವು ಇವತ್ತೇ ಬಂದ್ರೆ ಚಲೋ ಆತ್ಬಿಡು. ಆ, ನಿಮ್ಮನ್ನ ನೋಡ್ದಂಗಾತು, ಎಲ್ಲರೂ ಇವತ್ತು ಮನೆ ದೇವ್ರದ ದರ್ಶನ ಆದಂಗ ಆತ್ ನೋಡು.
ಆರಾಮದೇನಪ್ಪ?
ಹ್ಞೂ ರೀ ಅತ್ತಿಗೆಮ್ಮ, ಆರಾಮದೀನ್ರಿ, ನೀವು ಆರಾಮದಿರಲ್ರಿ?
ಹಾ ನಾನು ಆರಾಮದೀನಿ. ಎಲ್ಲಾರು ಬಂದೀವಿ ಮನ್ಯಾಗ. ಬರ್ರಿ, ಎಲ್ಲಾರನ್ನ ಮಾತಾಡ್ಸ್ಕೊಂಡು ಮತ್ತೆ ಇಲ್ಲ ಯಾಕೆ ಈಗ ಇರೋದು, ರಾತ್ರಿ ಯಾಕೆ ಹೋಗೋದು ಸುಮ್ಮನೆ, ಹೆಂಗೋ ಬಂದಿದ್ದಿ ಬಂದಿದ್ದಿ ನಮ್ಮ ಜೊತೆ ಕಾರ್ನಾಗ ಮನೆಗೆ ಬಂದ್ಬಿಡು. ಎರಡು ದಿವಸ ನಮ್ಮ ಜೊತೆಗಿದ್ದು ಮತ್ತೆ ಹೋಗಿ ಅಂತ ಕಾಲೇಜಿಗೆ.
ಆ, ಈ- ಇಲ್ಲ ಅತ್ತಿಗೆಮ್ಮ, ಇಲ್ಲ ನಂದು ಅರ್ಜೆಂಟ್ ಐತಿ, ನಂದು ಅಸೈನ್ಮೆಂಟು ಅವು ಇವು ಅಂತಂದವು, ಹಂಗೆಲ್ಲ ಬಿಡಕ್ಕಿಲ್ಲ. ನನಗೆ ಭಾಳ ಇದು ಯಾಕೆ ಕಾಡಕತ್ತಿತ್ತಲ್ಲ, ಹಂಗಾಗಿ ನಾನು ಬಂದೆ. ಇಲ್ಲ ಇವತ್ತು ಎಷ್ಟೊತ್ತಿಗೆ ಹೋಗಿ ನಾಳೆ ಕಾಲೇಜ್ಗೆ ಅಟೆಂಡ್ ಆಗಬೇಕು ನಾನು, ಹಂಗೆ ಅಬ್ಸೆಂಟ್ ಆಗಕ್ಕೆ ಬರಂಗಿಲ್ಲ. ಹೌದಾ, ಹೋಲ್ ಬಿಡು, ಅಲ್ಲಿ ಅಕ್ಕ ಅವರೆಲ್ಲ ಬಂದಾರ, ಅಣ್ಣ ಅತ್ತಿಗೆ ಅನ್ನ ಅದಾರ, ಬಾ ಎಲ್ಲಾರನ್ನ ಮಾತಾಡ್ಸಿ ಅಂತ ಬಾ. ಹೌದಾ, ನೀವು ನಡ್ರಿ, ನಾವು ಒಂಚೂರು ಇಲ್ಲೊಂದು ದೇವ್ರಿಗೆ ಕೈ ಮುಗಿದು ಬಂದ್ಬಿಡ್ತೀನಿ ನಡ್ರಿ. ಹ್ಞೂ ನಡಿ ರಾಣಿ, ನಾವು ಅಲ್ಲೊಂದೆರಡು ದೇವ್ರ ಅದಾವಲ್ಲ, ಅಷ್ಟು ಕೈ ಮುಗಿದು ನಡಿ ಪ್ರಸಾದಕ್ಕೆ ಹೋಗೋಣ. ನಂಗೆ ಪ್ರಸಾದದ ವ್ಯವಸ್ಥೆ ಇಲ್ಲಿ ನಮ್ದೇ ಐತಿ, ಮತ್ತು ನೀ ಏನೋ ಅಲ್ಲಿ ಇಲ್ಲಿ ಏನೋ ತಿನ್ನಕ್ ಹೋಗ್ಬೇಡ, ಇಲ್ಲೇ ಬಂದ್ಬಿಡು, ಅಷ್ಟು ಕೂಡ ಊಟ ಮಾಡ್ಕೊಂಡು ಹೋಗೋಣ ಅಂತ. ಹಾಂ ಹಾಂ ಆತಣ್ಣ, ಬರ್ತೀನಿ ನಡಿ.
ಅಲ್ಲ, ಮಕ ನೋಡಿದ್ರೆ ಏನೋ ಟೆನ್ಷನ್ ಆಗಿದ್ದಂಗಿದಲ್ಲ. ಮನೆ ದೇವ್ರಿಗೆ ಬಂದರೆ ಯಾರ ಟೆನ್ಷನ್ ಆಗಿರ್ತಾರ, ಫ್ರೀ ಆಗಿರ್ತಾರ. ಆಮೇಲೆ ಏನೋ ಗಡಿ ಬಿಡಿಯಾಗೂ ಇದ್ದಂಗಿದ್ದ. ನಮ್ಮ ನೋಡಿ ಒಂಥರ ಶಾಕ್ ಆದಂಗೆ ಆಯ್ತತ್ತಗ. ಇರ್ಬೋದು, ಅಥವಾ ಒಮ್ಮಿದ ಮಕ್ಳು ನೋಡಿದ್ರೆ ಹಂಗೆ ಅನ್ಸಿರ್ಬೋದಾ? ಕೇಳೇ ಬಿಡ್ತೀನಿ ತಡಿ, ಏನಾರ ಹಂಗೇನಾರ ಕಾಲೇಜ್ ಗಿಲೇಜ್ ಬಂಕ್ ಮಾಡಿ ಬಂದಾನ ಏನ? ಅದ್ರದ್ದು ಏನಾರ ಏನೈತೇನ ಸ್ವಲ್ಪ ಇನ್ನೊಂಚೂರು ಅಬ್ಸರ್ವ್ ಮಾಡ್ತೀನಿ ಅಂದ್ರೆ ನಂಗೆ ಒಂಚೂರು ಅದನ್ನ ಟೆನ್ಷನ್ನು ಅಥವಾ ಏನು ನೋಡ್ಕೊಂಡ್ಬಿಡ್ತೀನಿ, ಇಲ್ಲ ಬಾಯ್ ಬಿಟ್ಟು ಕೇಳೇ ಬಿಡ್ತೀನಿ ತಡಿ. ಹಾಂ, ಏ ಎಷ್ಟು ಜಲ್ದಿ ಹೋದ? ಪಕ್ಕ ಏನೋ ಗುಲ್ಮಾಲ್ ಐತೆ ಅನ್ಸತೈತೆ ನನಗೆ. ಯಾಕೆ ಇಷ್ಟು ಅವಸರ ಅವಸರಲ್ಲೇ ಹೋಗ್ಬೇಕು? ತಡಿ ನೋಡೇ ಬಿಡ್ತೀನಿ.
ಏ ಜಲ್ದಿ ನೀನು ಮನೆ ನಡಿ ನೀನು.
ಯಾಕ್ರಿ ಯಾಕೆ ಇಷ್ಟು ಅವಸರ ಮಾಡತ್ತೀರಿ? ಏನಾತು?
ಅಲ್ಲ, ಆ, ಈ ಗುಡಿಯಾಗ ಇವತ್ತ ನಮ್ಮ ಅಣ್ಣರು, ಅತ್ತಿಗೆಯರು, ನಮ್ಮ ಅಕ್ಕನವರು ಎಲ್ಲರೂ ಬಂದ್ಬಿಟ್ಟಾರ. ಈಗ ಅವರಿಬ್ರು ನಾನು ನೋಡೇ ಬಿಟ್ಟಾರ. ನಾನು ಕಾಲೇಜ್ಲಿಂದ ಬಂದಿನ ಅಂತ ತಿಳ್ಕೊಂಡಾರ ಅವರು. ಅದಕ್ಕೆ ಮನಿಗಿನೂ ಬಾ ಅಂತಂದು ಗಂಟು ಬಿದ್ದಾರ. ಈಗ ನಾನು ಅವ್ರ ಕುಟ್ಯಾಗ ಮನೆಗೆ ಹೋಗಿ ಎರಡು ದಿವಸ ಇದ್ದು ವಾಪಸ್ ಇಲ್ಲೇ ಬರ್ತೇನಂತ. ನೀ ಹೋಗಿ ಮನೆಗೆ ಹೋಗು, ಯಾರಿಗೂ ಹೇಳ್ಬೇಡ, ಹೋಗು ಜಲ್ದಿ ಹೋಗು.
ಹೌದಾ? ಅಲ್ಲ ಇದ್ದ ಸತ್ಯ ಹೇಳ್ಬಿಡ್ರಿ, ಎಷ್ಟು ದಿವಸ ಅಂತ ಹಿಂಗ ಕದ್ದು ಮುಚ್ಚಿ ಇರಕ್ಕಾಗತ್ತ? ಒಂದಲ್ಲ ಒಂದ್ ದಿವಸ ಗೊತ್ತಾಗಬೇಕಲ್ಲ.
ಅದೆಲ್ಲ ನನಗೆ ಗೊತ್ತು. ಅದಕ್ಕೆ ಸಮಯ ನೋಡ್ತೀನಿ, ನೋಡಿ ಟೈಮ್ ನೋಡಿ ಅಲ್ಲಿ ಅಂತ. ಈಗ ಈಗ ಅದೆಲ್ಲ ನನಗೆ ಹೇಳಕ್ಕಾಗಂಗಿಲ್ಲ ನನಗೆ. ಏನಪ್ಪ ನನಗೆ ಏನು ಮಾತಾಡ್ತಾನೆ ಅದು ಇದಾಗೋಲ್ತ ನನ್ನ ಗಡಿಬಿಡಿ ಒಳಗೆ. ಮತ್ತೆ ಇಲ್ಲಿ ಬಂದಿದ್ದರು ನಾನು ನಿನ್ನ ಇಬ್ರು ನೋಡಿಗಿಡಾರ. ನಡಿ ನಡಿ, ನೀ ಜಲ್ದಿ ನಡಿ, ನೀ ಹೋಗ್ಬಿಡು ನಿಮ್ಮ ಪಾಡಿ ನಿಮ್ಮ ಮನೆಗೆ. ಆ, ನಾ ಎರಡು ದಿವಸ ಬಿಟ್ಟು ಬರ್ತೀನಿ ಅಂತ ತಗೋ.
ರಾಘು.
ಹಾಂ ಅತ್ತಿಗೆ ನೀ ನೀವು ಆ, ನಾ ನಾ ಬರ್ತೀನಲ್ಲ ಅಲ್ಲೇ, ನೀವು ಯಾಕೆ ಇಲ್ಲಿ ಬರಕ್ ಹೋಗಿದ್ರಿ?
ಅಲ್ಲ ನೀನ್ ಬರೋದು ಬೇಡ, ಇದೇನಿದು ಈ ಹುಡುಗಿ ಯಾರು?
ಅದ ಆ, ಇಲ್ಲ ಇಲ್ಲೇ ಗುಡಿಯಾಗ ಪರಿಚಿತರು ಸಿಕ್ಕರು, ಹಂಗ ಮಾತಾಡ್ಸಕತ್ತಿದ್ದೆ. ಅವ್ರಿಗೆ ಈ ಗುಡಿ ಯಾವುದು ಏನು ಅಂತ ಕೇಳಕತ್ತಿದ್ರ, ಹೇಳಕತ್ತಿದ್ದೆ ಅಷ್ಟೇ. ಅವ್ರು ನಂಗೆ ಪರಿಚಯ ಇಲ್ಲ, ಅವ್ರು ಯಾರೋ ಗೊತ್ತಿಲ್ಲ.
ಹೌದಾ? ಯಾಕೆ ಸುಳ್ಳು ಹೇಳ್ತೀರ ರಾಘು? ನಾನಾ ಇಲ್ಲಿ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂಡಿನಿ. ಏನು ನೀನು ಕಾಲೇಜ್ಗೆ ಹೋಗಕತ್ತಿಲ್ಲ, ಆಮೇಲೆ ಏನು ಎರಡು ದಿವಸ ಬಿಟ್ಟು ಇಲ್ಲಿ ಬರ್ತಂತಿದ್ದಿ, ಯಾಕೆ ಸತ್ಯ ಹೇಳನ್ನಕತ್ತಾಳ? ಏನು ನಿಮ್ಮಿಬ್ಬರ ನಡುವೆ ನಡೆದೈತಿ? ಏನು ಸತ್ಯ ಹೇಳ್ರಿ, ಏನಾಗೈತಿ ರೀ? ಎಲ್ಲ ಗೊತ್ತಾಗೇ ಬಿಟ್ಟೈತೆ ಅಂದಮೇಲೆ ಯಾಕೆ ಮುಚ್ಚಿಡ್ತೀರಿ? ಹೇಳ್ಬಿಡ್ರಿ. ಬಂದದೇನು ಎದುರಿಸೋದಕ್ಕೆ ಯಾಕೆ ಇದು ಮಾಡ್ತೀರಿ? ಯಾವತ್ತಾದ್ರೂ ಎದುರಿಸದ, ಇವತ್ತ ಅದು ಟೈಮ್ ಬಂದೈತಂತ ಯಾಕೆ ತಿಳ್ಕೊಬಾರ್ದು? ಹೇಳ್ಬಿಡ್ರಲ್ಲ.
ಆ- ಅದು ಏನು ಏನಿಲ್ಲ ಏನಿಲ್ಲ.
ಅಲ್ಲ ನೀನು ನೋಡಿದ್ರೆ ಏನೂ ಇಲ್ಲ ಅಂತಿದ್ದಿ, ಆಕಿ ನೋಡಿದ್ರೆ ಏನೋ ಐತಿ ಸತ್ಯ ಅಂತಾಳ. ಏನದು ನಡೆದದ್ದು? ನನಗೆ ಯಾಕೋ ಅನುಮಾನ ಬಂದ, ನಾನು ನಿನ್ನ ಹಿಂದೆ ಬಂದೆ, ಆ ಅನುಮಾನ ಸತ್ಯನ ಆತು. ಏನು ಹೇಳು? ಅದು ನಾ ಹೇಳ್ತೀನಿ ರೀ, ಯಾಕಂದ್ರೆ ಇವ್ರಿಗೆ ಯಾಕೋ ಏನೋ ಹೇಳೋಕೆ ಒಂಥರ ಭಯ ಪಡಕತ್ತಾರ. ಅದೇನಂದ್ರೆ ನಾನು ಇವರು ಕಾಲೇಜ್ನಾಗ ಪ್ರೀತಿ ಮಾಡಿದ್ದು ರೀ. ಅದು ಎಲ್ಲಿವರೆಗೂ ಅಂದ್ರೆ ಇಬ್ಬರು ಒಬ್ರಿಗೊಬ್ರು ಮದುವೆ ಮಾಡ್ಕೊಳ್ಳೋಂಥ ಸಂದರ್ಭನೂ ಬಂದ್ಬಿಡ್ತು. ಯಾಕಂದ್ರೆ ನಮ್ಮ ಒಬ್ಬರು ವಯಸ್ಸಾತು, ಅವ್ರಿಗೆ ಸ್ವಲ್ಪ ನಮ್ಮ ತಾಯಿ ಇಲ್ರಿ, ನಮ್ಮ ತಂದೆ ಒಬ್ಬರೇ ಇರೋದು. ಮತ್ತು ಜಲ್ದಿ ಮದುವೆ ಮಾಡಿ ಕಳಿಸ್ಬಿಡೋಣ ಗಂಡನ ಮನೆಗೆ ಅಂತ ವರ ಹುಡ್ಕಕತ್ಬಿಟ್ರಿ. ಅನಿವಾರ್ಯವಾಗಿ ನಾನು ಇವ್ರನ್ನ ಪ್ರೀತಿ ಮಾಡಕತ್ತೀನಿ ಅಂತ ಹೇಳಿದ್ರೆ ಅವ್ರು ಹಂಗಿದ್ರೆ ಮತ್ತು ನನ್ಗೆ ಆರಾಮಿಲ್ಲ, ಆಮೇಲೆ ಸ್ವಲ್ಪ ವಯಸ್ಸಾಗೈತಿ, ಯಾವಾಗ ನಾ ಕಣ್ಮುಸ್ತೀನೋ ಗೊತ್ತಿಲ್ಲ, ಮದುವೆ ಆಗ ಬಿಡ್ಬೇಕು ಅಂತಂದು ನಿಮ್ಮ ಮನೆ ಕೇಳ್ಕೊಂಬ ಅಂದರೆ ಇವ್ರು ಯಾಕೆ ಧೈರ್ಯ ಮಾಡಲಿಲ್ಲ ರೀ. ನಮ್ಮ ಮನೆಗೆಲ್ಲ ಹಂಗೆ ಒಪ್ಪಂಗಿಲ್ಲ, ಹಂಗೆ ಹಿಂಗೆ ಅಂತಂದು ಹೇಳಿದ್ರಿ. ಆಮೇಲೆ ಮತ್ತೆ ಹಂಗಿದ್ರೆ ಬಿಟ್ಬಿಡಪ್ಪ, ನಮ್ಮ ಮಗಳನ್ನ ಬೇರೆ ಮದುವೆ ಮಾಡ್ತೀನಿ ಅಂತ ನಮ್ಮ ಅಪ್ಪಾರು ಹೇಳಿದ್ರಿ. ಅವಾಗ ಮತ್ತೆ ಇವರು ಇಲ್ಲ ನನಗೇನು ಬಿಟ್ಟಿರಂಗಿಲ್ಲ ಅಂತೇಳಿ ಇಲ್ಲೇ ಗುಡಿಯಾಗ ನನಗೆ ತಾಳಿ ಕಟ್ಟ್ಯದ್ರಿ. ಹಂಗಾಗಿ ಕಾಲೇಜು ಅಲ್ಲಿಗೆ ಬಿಟ್ಟೆ ಬಿಟ್ರಿ ಇವರು. ಇಲ್ಲೇ ಅದಾರಿ ಒಂದು ಕೆಲಸ ಮಾಡ್ಕೊಂಡು ಸುಮ್ಮನೆ ನಿಮ್ಮ ಎದುರಿಗೆ ಕಾಲೇಜ್ ಹೋಗ್ತೀನಿ ಅಂತ ಹೇಳ್ತಾರೆ. ಇವರು ಈಗ ಜಾಬ್ ಹುಡ್ಕಾಕತ್ತಾರಿ. ಇವರು ಸ್ವಲ್ಪ ಓದಿರೋದು ಭಾಳ ಅರ್ಧಕ್ಕೆ ಸ್ಟಾಪ್ ಮಾಡಿದ್ರಲ್ಲ, ಹಂಗಾಗಿ ಜಾಬ್ ಸಿಗೋ ಸ್ವಲ್ಪ ಕಷ್ಟ ಆಕತೈತಿ. ನನಗೂ ಅಷ್ಟೇ ಹುಡುಕ್ತೀರಿ ಇಬ್ಬರು ಜಾಬ್ ಹುಡ್ಕೊಂಡು ಇದು ಮಾಡ್ತೀವಿ. ಆದ್ರೆ ನಮ್ದು ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಈಗ ಹೇಳಕ್ಕೆ ಯಾಕೆ ಅಷ್ಟು ಇವರು ಹಿಂದೆ ನೋಡತ್ತಾರ ಅಂದ್ರೆ ನಾವು ಭಾಳ ಬಡವ್ರು ಅದೇವ್ರಿ. ನಮ್ಮ ಅಪ್ಪರು ಕುಲ್ಮಿ ಕೆಲಸ ಮಾಡ್ತಾರೆ, ಕುಲ್ಮಿ ಒಳಗೆ ಮಾಡ್ರಿ ಹೊಟ್ಟೆ ನಡೆಸ್ತೀವಿ ರೀ. ನನ್ನ ಏನೋ ಒಂದು ಮಗಳು ಒಬ್ಬಾಕೆ ಕಷ್ಟಪಟ್ಟು ಓದಲಿ ಅಂತಂದು ಭಾಳ ಕಷ್ಟಪಟ್ಟು ನನಗೆ ಓದ್ಸ್ಯಾರ್ರಿ. ಹಾಗಾಗಿ ನನಗೆ ನಮ್ಮ ಅಪ್ಪನ ಬಿಟ್ಟು ಬರೋಕ್ಕೂ ಇಲ್ಲ, ನಮ್ಮ ಅಪ್ಪನ ಬಿಡೋಕ್ಕೂ ಇಲ್ಲ, ಹಂಗೈತ್ರಿ ಪರಿಸ್ಥಿತಿ. ಅದಕ್ಕೆ ಇವರು ಇಲ್ಲೇ ಅದಾರಿ, ನನ್ನ ಜೊತೆಗೆ ಇರ್ತೀನಿ ಅಂತ ಇಲ್ಲೇ ಅದಾರಿ. ಇದು ನೋಡ್ರಿ ಈ ಸತ್ಯ ಅಂದ್ರೆ.
ಹಾ, ಏನ ಇಬ್ರು ಮದ್ವಿನ ಆಗ್ಬಿಟ್ಟಿರಾ? ಅಯ್ಯೋ ದೇವ್ರೇ, ಅಲ್ಲ ಈ ವಿಚಾರ ಏನಾದ್ರು ರಾಘು ಅತ್ತಿಯರಿಗೆ ಗೊತ್ತಾತಂದ್ರ ಅತ್ತಿಯರು ಸುಮ್ಮನೆ ಬಿಡ್ತಾರ ನಿನ್ನ? ಹ್ಮ್, ಅಯ್ಯೋ ದೇವ್ರೇ, ಅಲ್ಲಪ್ಪ ಹಿಂಗೆ ಯಾಕೆ ಮಾಡಕ್ ಹೋಗಿದ್ದಿ? ಅಲ್ಲ ಅಟ್ಲೀಸ್ಟ್ ನಿಮ್ಮ ಅಣ್ಣಗಾದ್ರೂ ನೀ ಹೇಳ್ಬೋದಿತ್ತಲ್ಲ ಹಿಂಗೆ ಹಿಂಗಂತ. ಈಗ ಏನ್ ಮಾಡ್ಬೇಕು ಈಗ? ಆ, ಮೊದಲ ಅತ್ತಿಯರು ಒಂಥರ, ಅದ್ರಾಗ ಬಡ ಹುಡುಗಿ ಅಂದ್ರೆ ಸೇರ್ತಾರ ಇಲ್ಲ, ಹೆಂಗ ಈಗ? ತಡಿ, ನಿಮ್ಮ ಅಣ್ಣನ ಕರ್ಕೊಂಬರ್ತೀನಿ ತಡಿ.
ರಾಣಿ, ಇಲ್ಲೇ ಅದೀಯ ನೀನು? ನಾ ಅಲ್ಲೆಲ್ಲ ಹುಡುಕ್ ಬಂದೆ ನೋಡು. ಓ ರಾಘು, ನೀನು ಇಲ್ಲೇ ಅದೀಯಾ? ಬರ್ರಿ, ಬಡ ಬಡ ಊಟಕ್ಕೆ ಕಾಯಕತ್ತಾರ, ಹೋಗಂಬರ್ರಿ. ರಾಘು, ಯಾರದ ಹುಡುಗಿ? ನಿನ್ ಫ್ರೆಂಡಾ? ಕರ್ಕೊಂಬ ಆಕಿನ ಊಟಕ್ಕೆ.
ರೀ ಅದು ಅದು ಏನಂದ್ರ ಆಕಿ ಬರೀ ಫ್ರೆಂಡ್ ಅಲ್ಲ ರೀ.
ಏನ ಫ್ರೆಂಡ್ ಅಲ್ಲ? ಯಾರು ಪರಿಚಯದಾರನ? ಪರಿಚಯ ಅಲ್ಲ ಅನ್ಸುತ್ತಾನ, ಅದಕ್ಕೆ ನೀನು ಇಷ್ಟು ಗಾಬರಾಗಿಯಾ? ಹೋಗ್ಬಿಡು, ಗುಡಿಯಾಗ ಭಕ್ತರು ಪ್ರಸಾದ ತಗೊಳಕ್ ಯಾರಾದ್ರೇನು? ತಡಿ, ನಾನೇ ಹೇಳ್ತೇನೆ. ಮೇಡಮರ, ಇವತ್ತಿನ ಪ್ರಸಾದದ ವ್ಯವಸ್ಥೆ ಎಲ್ಲ ನಮ್ದೇ ಐತ್ರಿ, ದಯವಿಟ್ಟು ಪ್ರಸಾದ ತಗೊಂಡು ಹೋಗ್ರಿ, ಮತ್ತೆ ಹಂಗ ಹೋಗ್ಬೇಡ್ರಿ. ಬರ್ರಿ, ಇಲ್ಲಿ ಮ್, ಪ್ರಸಾದದ ಹಾಲಿಗೆ ಹೋಗಂಬರ್ರಿ.
ಅಯ್ಯೋ ಹಂಗಲ್ರಿ ಅದು, ಈಗ ನಾನು ನಿಮ್ಮನ್ನು ಕರಿಬೇಕಂತ ಮಾಡಿದೆ, ನೀವ ಕರೆಕ್ಟ್ ಟೈಮಿಗೆ ಬಂದ್ರಿ. ಅದು ಬೇರೆನೇ ಐತ್ರಿ.
ಏನ ಬೇರೆ ಐತಾ? ಏನಾತು ರಾಘು? ಏನ್ ಹೇಳಕತ್ತಾಳ ಈಕಿ? ಯಾಕೆ ಇಷ್ಟು ಇದು ಮಾಡಕತ್ತಾಳ? ರಾಘು, ಏನಾತು? ಯಾಕೆ ಸೊಪ್ಪಗದಿ?
ರೀ ಅದೇನಾತಂತ ನಾ ಹೇಳ್ತೇನೆ ರೀ. ಪಾಪ ನೀವು ಅವ್ರಿಗೆ ಬೈಯೋದು ಬಡಿಯೋದು ಇಂಥವೇನೋ ಮಾಡ್ಬೇಡ್ರಿ, ಮತ್ತೆ ನಾ ಹೇಳಕತ್ತೀನಿ. ಆದಷ್ಟು ಇದನ್ನ ಹೆಂಗಾರ ಮಾಡಿ ಸಾಲ್ವ್ ಮಾಡಕ್ಕೆ ಪ್ರಯತ್ನ ಮಾಡೋಣ.
ಹಾ, ಏನ ಏನ್ ಹೇಳಕತ್ತಿ ನೀನು? ಅಲ್ಲ, ಏ ರಾಘು, ಈಗ ಹೇಳಕತ್ತ ಕರೇನಾ? ಹ್ಞೂ ಅಣ್ಣ, ಅತ್ತಿ ಹೇಳತ್ತಿದ್ದು ಕರೆವು. ಅಲ್ಲ, ಕಾಲೇಜಿಗೆ ಹೋಗಿ ಓದಿ ಉದ್ಧಾರ ಆಗ್ಲಿ ಅಂದ್ರ ಇಂಥ ಶಗಣಿತಿನ ಕೆಲಸ ಮಾಡಕ್ ಬಂದೀಯ ನೀನು? ಆ ಓದಕ್ಕಂತ ಕಳಿಸ ಅಷ್ಟಿಷ್ಟು ನೀನು ರೊಕ್ಕ ಕಟ್ಟಿ ಕಾಲೇಜ್ ಫೀಸ್ ಕಟ್ಟಿ ಏನ ನಾವಂತೂ ನೆಟ್ಟು ಓದಿಲ್ಲ, ನೀನಾರ ಓದ್ತಿ ಅಂದ್ರ ಆ ಇಂಥ ಇಂಥದ್ ಮಾಡಕತ್ತಿ, ಅದು ಗೊತ್ತಿಲ್ದಂಗ ಇಲ್ಲಿ ಬಂದು ಆ ಇಲ್ಲಿ ಬಂದು ಇಂಥ ಒಂದು ಅಲ್ಲಲ್ಲಿ ಕಾಲೇಜು ಜೀವನನ ಹಾಳು ಮಾಡ್ಕೊಂಡು ಅಲ್ಲಿ ನಮ್ಮ ಎದುರಿಗೆ ಕಾಲೇಜ್ ಹೋಗ್ತೀನಿ ಅಂತ ಬಂದು ಇಲ್ಲಿ ಇಂಥ ಒಂದು ಉದ್ಯೋಗ. ಥೂ, ನೀನ ನೀನು ನಿನ್ನ ಮಕ್ಕ ನೋಡಕ ನನಗೆ ಎಸಿ ಬರ್ತೈತಿ. ನಮಗ ಮುಚ್ಚಿಟ್ಟು ಇಷ್ಟು ನಮ್ಮ ಬೆನ್ನಿಂದ ಮೋಸ ಮಾಡಿ ಆಟ ಆಡಕತ್ತೀಯ. ಮತ್ತೆ ಕಾಲೇಜ್ಗೆ ಹೋಗ್ತೀನಿ ಅಂತಂದು ಸ್ಟೈಲಿಗೆ ಬರೋದು ಇರೋದು, ಮತ್ತೆ ಎರಡು ದಿವಸ ಮತ್ತೆ ಬರೋದು. ಹಾ, ನಾನು ಏನಾರ ಅಕಸ್ಮಾತ್ ಕಾಲೇಜ್ಗೆ ಹೋಗಿದ್ರೆ ಅಲ್ಲಿ ನನ್ನ ಮರಿದಿನ ಹೋಗಿ ತಂಗಿದ್ರ ಥೂ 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 ಥೂ, ಇಂಥ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ಬಿಡು. ಈಗ ಏನು ಮಾಡ್ಬೇಕೀಗ? ನನಗೆ ಸಿಟ್ಟಿಷ್ಟು ಬರಕತ್ತೈತಂದ್ರ ನೀನು ಹಾಕೊಂಡು ನೆಲದಾಗ ಹಾಕಿ ತುಳಿಬೇಕು ಅನ್ಸಕತ್ತೈತಿ. ಅಂದ್ರೆ ಏನೋ ಮಾಡ್ಬೇಡ ಅಂತ ಮೊದಲೇ ಹೇಳಲ್ಲ, ಅದಕ್ಕೆ ಸುಮ್ಮನದೀನಿ. ಮತ್ತು ನಿನ್ಗೆ ಮದುವೆನ ಮತ್ತೆ ಬೇರೆ ಮಾಡ್ಕೊಂಡು ನಿನ್ನ ಹೆಂಡತಿ ಮುಂದೆ ನಾನು ಹಿಂಗೆ ಹೊಡೆಯೋದು ಪಡೆಯೋದು ಮಾಡ್ರ ನಿನ್ನ ಮರ್ಯಾದಿನೂ ಕಮ್ಮಿ ಅಂತಂದು ಹ್ಮ್, ಸಿಟ್ಟು ತಡ್ಕೊಳಕತ್ತೀನ. ಮತ್ತೆ ನಾನು ನಾನು ಒಬ್ಬತ್ತ ಏನಾರು ಸಿಕ್ಕಿದ್ದೆ ಅಂದ್ರೆ ನಿನ್ನ ಇವತ್ತು ಇಲ್ಲೇ ನೆಲದಾಗ ಹೋಗದ ಬಿಟ್ಟಿದ್ದೀನಿ ನಿನ್ನ ಮಗನ ನಿನ್ನ ನಿನ್ನ ಬಾ ಅಲ್ಲಿ ಬಾ, ಅಲ್ಲಿ ಅಣ್ಣ ಅಕ್ಕ ಎಲ್ಲರಂತಲ್ಲಿ ಬಾ ಅಲ್ಲಿ ಬಾ.
ರೀ ಸ್ವಲ್ಪ ಸಮಾಧಾನ ಆಗ್ರಿ. ನೋಡ್ರಿ, ಆಗ್ಬಿಟ್ಟೈತಿ, ಆಗಿದ್ದೇನು ವಾಪಸ್ ಸರಿ ಮಾಡಕ್ ಆಗಂಗಿಲ್ಲ. ಆದ್ರೆ ಈಗ ಸಿಟ್ಟಾಗಿ ಯಾವುದೇ ಮಾಡಿದ್ರೆ ಅದು ಒಳ್ಳೇದಲ್ಲ. ಆಮೇಲೆ ಏನೋ ನಿರ್ಧಾರ ತಗೊಳಂಗಿತ್ತಂದ್ರೆ ಇಲ್ಲೇ ತಗೋರಿ, ಆ, ಅಲ್ಲೇ ಬೇಡ. ಯಾಕಂದ್ರೆ ನಿಮ್ಮ ಅಕ್ಕಾರ ಅದಾರಲ್ಲ, ಅವರು ಬರೀ ಒಂಥರ ಎಲ್ಲದೂ ಸರಿ ಮಾಡಕ್ಕೆ ಪ್ರಯತ್ನ ಮಾಡಲ್ಲ, ಎಲ್ಲ ಮೂರಬಟ್ಟಿ ಮಾಡಕ್ಕೆ ಪ್ರಯತ್ನ ಪಡ್ತಾರ. ನಾ ಹೇಳೋದಂದ್ರೆ ಆತ ಒಂದು ಅರ್ಧ ಇವ್ರ ಸಲಗೆ ಹಂಚ್ಕೊಂಡೆ ಈ ಕೆಲಸ ಮಾಡ್ಯಾನ. ಮತ್ತೆ ನೀವು ಹೋಗಿ ಅವ್ರ ಮುಂದೆಲ್ಲ ಹೇಳಿ ಅವ್ರು ಹೇಳಿದ ಮಾತು ಕೇಳಿ ನೀವು ನಿರ್ಧಾರ ಮಾಡ್ತೀನಿ ಅನ್ನೋದಾದ್ರೆ ಅವರು ಈಕಿನ ಬಿಡಿಸೇ ಬಿಡ್ತಾರ, ಮತ್ತು ಇದನ್ನ ಕರ್ಕೊಂಡು ಹೋಗೋಣ ಅಂತೇಳಿ ಏನಾರ ಒಂದು ದೊಡ್ಡದು ಮಾಡೇ ಬಿಡ್ತಾರೆ ಇದನ್ನ. ಬೇಡ, ನಾ ಹೇಳೋದು ಅರ್ಥ ಮಾಡ್ಕೋರಿ. ಇವ್ರನ್ನ ನೀವೇ ನಿರ್ಧಾರ ಮಾಡ್ರಿ. ಇಲ್ಲ ಏನಾಗಿದ್ದಾಗ ಹೋಗೈತೆ, ಇವ್ರಿಬ್ರನ್ನ ಕರ್ಕೊಂಡು ಮನೆಗೆ ಹೋಗೋಣ, ಯಾರಿನ ಮಾತಾಡ್ಬೇಡ್ರಿ ಅಂತಂದು ನೀವ ಹೇಳಿ ಇದನ್ನ ಮಾಡ್ರಿ. ನಾ ಹೇಳೋದು ಸ್ವಲ್ಪ ಅರ್ಥ ಆಗಕತ್ತೈತೆ ಅನ್ಸತೈತೆ ನಿಮಗೆ. ಇವ್ರ ಮನೆಗೆ ಹೋಗೋಣ, ಹೋಗಿ ಅವ್ರ ಅಪ್ಪರ ಒಬ್ರ ಅಂತ ಅವ್ರ ಅಪ್ಪರ ಮಾತಾಡಿ ಈಕಿನ್ನೂ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ಬಿಡೋಣ. ಬಿಟ್ಟು ಹೋದ್ರೆ ಮತ್ತೆ ಸರಿ ಅಲ್ರಿ ಇಲ್ಲಿ.
ಹ್ಮ್ ನೀ ಹೇಳೋದು ಒಂದ್ ಲೆಕ್ಕ ಕರೆನ ಐತಿ. ಏ ಮತ್ತ ಹೊಲ್ಸ ಬಾಯಾಗ ಬರ್ತಾವು ತುಂಬ. ಏ ಎಲ್ಲೈತಿ ಎಲ್ಲೈತಿ ಅನ್ ನಡಿ, ಮನೆ ತೋರ್ಸ್ ನಡಿ. ಅವ್ರ ಅಪ್ಪರನ್ನ ಭೇಟಿ ಮಾಡ್ಸು, ನಾನು ಅಣ್ಣನು ಬರ್ತೀವಿ, ಮಾತಾಡೋಣ ನಡಿ. ಹ್ಮ್ ತೋರಿಸ್ತೀನಿ ಅಣ್ಣ. ತಡಿ, ಹೋಗಿ ಮೆಲ್ಲಕ ಸೂಕ್ಷ್ಮಿಗೆ ಅಣ್ಣನ ಕರ್ಕೊಂಬರ್ತೀನಿ ಇಲ್ಲೇ.
ರಾಘು, ಏನು ಅನ್ಸ್ಬೇಡ, ಏನು ತಲೆ ಕೆಡ್ಸ್ಕೊಬೇಡ, ಏನಾಗಲ್ಲ. ಎಲ್ಲರೂ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿರ್ತೈತಲ್ಲ, ಒಂದು ನಾಲ್ಕು ಮಾತು ಬೈತಾರ, ಮತ್ತೆ ತಪ್ಪು ಮಾಡಿ ಅಂದ್ಮ್ಯಾಗ ನಾಲ್ಕು ಮಾತು ಬೈತಾರ ಅಂದ್ರೆ ಬೈಸ್ಕೋಬೇಕಪ್ಪ, ಏನಾಗಂಗಿಲ್ಲ. ಆಮೇಲೆ ಎಲ್ಲ ತಿಳಿ ಆದ್ಮ್ಯಾಗ ತಾವ ಸರಿ ಆಗ್ತಾರ. ಅಂದಂಗ ಏನಪ್ಪ ನಿಮ್ಮ ಹುಡುಗಿ ಹೆಸರು ಹೇಳಿಲ್ಲಲ್ಲ?
ಅತ್ತಿಗೆ, ಆಕೆ ಹೆಸರು ಕಮಲಿ ಅಂತಂದ್ರಿ.
ಓ ಕಮಲಿನಾ? ಕಮಲ್ದು ನಂಗೆ ಚಂದ ಅದಳಪ್ಪ, ಹೀರೋ ಜೋಡು ಭಾಳ ಚಂದ ಐತಿ ನಿಮ್ಮಿಬ್ಬರದೆ. ಅದಕ್ಕೆ ನಮ್ಮ ಹುಡುಗಿಗೆ ಮಳ್ಳ ಬಿದ್ದಿ ಹೆಂಗಿದ್ರೆ ಏನಾಗಲ್ಲ, ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನಿರು. ನೋಡು, ಮನೆ ದೇವ್ರಿಗೆ ನಾವು ಬಂದಿವಿ, ನೀನು ಮನೆ ದೇವ್ರಿಗೆ ಬಂದಿದ್ದಿ, ಇಲ್ಲೇ ಎಲ್ಲ ಒಂದಾಗಬೇಕು ಅನ್ನೋದೈತಿ. ನಿಂದು ಇಲ್ಲಿ ಒಬ್ಬತ್ತ ಇದ್ದು ಯಾರು ಇಲ್ದರ್ಗತಿ ಇಲ್ಲಿ ಸಂಸಾರ ಜೀವನ ಮಾಡೋದನ್ನ ತಪ್ಪಿಸ್ಬೇಕಂತ ದೇವ್ರಿಗೆ ಇಚ್ಛೆ ಇತ್ತು. ಅದಕ್ಕೆ ಇವತ್ತು ನಮ್ಮ ಕಣ್ಣಿಗೆ ಬಿದ್ದಿ ಕರ್ಕೊಂಡು ಹೋಗೋದು ಆತು. ಯಾವ ಚಿಂತೆ ಮಾಡಬೇಡ, ಏನಾಗಲ್ಲ, ಎಲ್ಲ ಒಳ್ಳೇದಾಗತ್ತೆ.
ಹ್ಮ್ ಅದಕ್ಕೆಮ್ಮ ನೀವು ಹೇಳೋದೇನೋ ಹೋಗ್ತೀನಿ, ಆದ್ರೆ ಮನ್ಯಾಗ ಅವ್ವ ಅಕ್ಕ ಅವರೆಲ್ಲ ಭಾಳ ಅದನ್ನ ಮಾಡ್ತಾರೆ. ಅದ್ರಾಗ ಈಕಿ ಭಾಳ ಬಡವರು, ಅದ್ರಾಗೂ ಜಾತಿ ಬೇರೆ, ಕುಲುಮಿ ಕೆಲಸ ಮಾಡೋಂಥವ್ರು. ಈಕಿನ ಮೊದ್ಲೇ ನಿಮ್ಗೆ ನೋಡ್ತಿರಲ್ಲ, ನಿಮಗೆ ಹೆಂಗೆ ಮಾಡ್ತಾರ, ದೊಡ್ಡ ಅತ್ತಿಗೆಮ್ಮಗೆ ಎಷ್ಟು ಕಾಟ ಕೊಡ್ತಾರ, ನಿಮಗೆ ಎಷ್ಟು ಅಷ್ಟು ಶ್ರೀಮಂತರ ಮನೆ ಅಂತ ಬಂದ್ರು ನಿಮಗೆ ಬಿಡಂಗಿಲ್ಲ, ಅಷ್ಟು ಕಾಟ ಕೊಡ್ತಾರ. ಈಗ ಈಕಿ ಪೂರ್ತಿ ಬಡತನದಾಗಂತ್ರ ಬಂದಾಳ, ಆ, ಈಕಿಗೆ ಮತ್ತೆ ಕಾಟ ಕೊಡ್ತಾರ ಅನ್ನೋದಕ್ಕೆ ನಾನು ಅಲ್ಲಿ ಬೇಡ ಬೇಡ, ಅವ್ರು ಸಬ್ಬರಿನ ಬೇಡ ಅಂತ ನಾನು ಇಲ್ಲೇ ಉಳ್ಕೊಂಡ್ಬಿಟ್ಟಿದ್ದೆ. ಈಗ ಮತ್ತೆ ಅಲ್ಲಿ ಹೋದ್ಮ್ಯಾಗ ಮತ್ತೆ ಭಾಳ ಇದನ್ನ ಮಾಡ್ತಾರ, ಅದ್ರ ಸಲುವಾಗಿ ನನಗೆ ಸ್ವಲ್ಪ ಭಯ ಆಗಕತ್ತೈತಿ.
ಏನೂ ಭಯ ಪಡ್ಬಾರ್ದು, ಮನೆ ಅಂದಮೇಲೆ ಮತ್ತೆ ಇರ್ತೈತಿ, ನಾವು ಅದನ್ನು ಸುಧಾರಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು. ನಾ ಇರ್ತೀನಲ್ಲ, ನಾನು ಆಕೆ ಜೊತೆಗೆ ಎಲ್ಲ ನೋಡ್ಕೊಂಡು ಹೋಗ್ತೀನಿ, ನೀ ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ.